ಹಾಯ್ ಎಲ್ಲರಿಗೂ, Marali Mannige YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಟೈಟಲ್ ಆಲ್ರೆಡಿ ನೋಡಿರ್ತೀರ. ಸೊ ಯಾರ್ಯಾರು ಈ ಜೀವಾಮೃತ, ವೇಸ್ಟ್ ಡಿಕಂಪೋಸರು ಮತ್ತು ಗೋಕೃಪಾಮೃತ ಎಲ್ಲ ಯೂಸ್ ಮಾಡ್ತಿರ್ತೀರಲ್ಲ, ಸೊ ಡ್ರಿಪ್ ಮೇಲೆ ಏನೂ ಸಿಗಾಕೋಬಾರ್ದು ಅಂತಂದರೆ ಅವರು ಈ ಫಿಲ್ಟರ್ ಯೂಸ್ ಮಾಡಲೇಬೇಕಾಗತ್ತೆ. ಈ ಫಿಲ್ಟರ್ನ ಹೇಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ಮೂಲಕ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟು ನಾವು ಈ 2 ಇಂಚು ಅಥವಾ 2.5 ಇಂಚ್ ಪೈಪು ಏನು ಉಳಿದಿರುತ್ತಲ್ಲ ಅದನ್ನು ತೊಗೋಬೇಕು. ತೊಗೊಂಡ್ಬಿಟ್ಟು ಈ ರೀತಿ ಯಾವ ಡ್ರಮ್ದು ಅಳತೆ ಏನಿರುತ್ತಲ್ಲ ಎಕ್ಸಾಕ್ಟ್ಲಿ ಆ ಅಳತೆಗೆ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ನಾವು ಕಟ್ ಮಾಡ್ಕೊತಾ ಇದ್ದೀವಿ, ಓಕೆನಾ. ಸೊ ಕಟ್ ಮಾಡ್ಕೊಂಡು ಆದಮೇಲೆ ಇವಾಗ ಯಾರ್ಯಾರು ಈ ಡ್ರಿಪ್ ಇರಿಗೇಷನು ಮತ್ತು ಪೈಪ್ಲೈನ್ ಎಲ್ಲ ಮಾಡಿರ್ತೀರಲ್ಲ, ಅವ್ರ ಹತ್ರ ಈ ಟೂಲ್ ಇದ್ದೇ ಇರುತ್ತೆ ತೂತು ಮಾಡ್ಕೊಳ್ಳೋಕ್ಕೋಸ್ಕರ. ಈ ಹೋಲ್ ಮಾಡ್ಕೊಳ್ಳೋಕ್ಕೆ. ಸೊ ಈ ರೀತಿ ಪ್ರತಿ ಮೇಲ್ಗಡೆ ಟಾಪು ಮತ್ತು ಬಾಟಮ್ನಲ್ಲಿ 3-3 ಇಂಚಿಗೆ ಒಂದೊಂದು ಹೋಲು ಹೊಡಿಬೇಕಾಗತ್ತೆ. ಈ ಒಂದು ನಾನು ತೊಗೊಂಡಿರೋದು 2 ಇಂಚಿನ ಪೈಪ್ ಇದು. ಸೊ ಕೆಳಗಡೆ 6 ಇಂಚ್ ಗ್ಯಾಪ್ ಇಟ್ಟಿದ್ದೀನಿ, ಮೇಲ್ಗಡೆ 6 ಇಂಚ್ ಗ್ಯಾಪ್ ಇಟ್ಟಿದ್ದೀನಿ. ಅಲ್ಲಿಂದ ಸ್ಟಾರ್ಟ್ ಮಾಡಿದರೆ ಪ್ರತಿ 3 ಇಂಚಿಗೆ ಒಂದೊಂದು ಒಂದೊಂದು ಹೋಲ್ ಹೊಡಿತಾ ಹೋಗಬೇಕು. ಸೊ ಇದು ಡೈರೆಕ್ಟಾಗಿ ಮ್ಯಾನ್ಯುವಲಾಗಿ ಹೋಲ್ ಹೊಡೆಯೋಕೆ ಕಷ್ಟ ಆಗ್ತಿದೆ ಅಂತಂದರೆ ನೀವು ಅದನ್ನ ಬೆಂಕಿನಲ್ಲಿ ಸ್ವಲ್ಪ ಕಾಯಿಸ್ಕೊಂಡ್ಬಿಟ್ಟು ಈಸಿಯಾಗಿ ಹೋಲ್ ಹೊಡ್ಕೊಬೋದು. ನೋಡುತ್ತಿರ್ಬೋದು ಹೆಂಗೆ ನಾವು ಈಸಿಯಾಗಿ ಹೊಡಿತಿದ್ದೀವಿ. ಹೋಲೆಲ್ಲ ಹೊಡೆದಾದ್ಮೇಲೆ ಈ ರೀತಿ ಕಾಣುತ್ತೆ ಅದು. 4 ಮೂಲೆಗೂ ಈ ಪೈಪ್ ಸುತ್ತರಿದ್ರೆ 4 ಲೈನ್ ಬಂದಿರಬೇಕು. ಈ ರೀತಿ ಎಲ್ಲ ಕಡೆ ಸುತ್ತರಿದ್ರೆ 4 ಲೈನ್ ಬಂದಿರುತ್ತೆ. ಸೊ ಈ ರೀತಿ ನಾವು ಏನು ವಿಡಿಯೋದಲ್ಲಿ ತೋರಿಸ್ತೀವಲ್ಲ, ಈ ರೀತಿ ನಾವು ಹೋಲ್ ಹೊಡ್ಕೊಬೋದು. ಎಷ್ಟು ಹೋಲ್ ಜಾಸ್ತಿ ಇರುತ್ತೋ ನೀರು ಒಳಗಡೆ ಒಳಗಡೆ ಹೋಗಿ ಫಿಲ್ಟ್ರ್ ಹಾಕಿ ಸ್ವಲ್ಪ ಹೆಲ್ಪ್ ಆಗುತ್ತೆ. ಹೊಡ್ಕೊಂಡು ಆದಮೇಲೆ ಮೇಲ್ಗಡೆ ಎಂಡ್ ಕ್ಯಾಪ್ ಸಿಗುತ್ತಲ್ಲ, ಅದೇ 2 ಇಂಚ್ ಪೈಪಿಗೆ ಎಂಡ್ ಕ್ಯಾಪ್ ತೊಗೊಂಡ್ಬಿಟ್ಟು ಎಂಡ್ ಕ್ಯಾಪ್ ಹಾಕೋಬೇಕು. ನೋಡ್ತಿರ್ಬೋದು ಹೋಲು ಒಳಗಡೆ ನೋಡಿದ್ರೆ ಯಾವ ರೀತಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಎಂಡ್ ಕ್ಯಾಪೆಲ್ಲ ಹಾಕಿದ್ಮೇಲೆ ಈ ರೀತಿ ಕಾಣುತ್ತೆ, ಬರೀ ಹೋಲ್ಸ್ ಮಾತ್ರ ಕಾಣ್ತಾಯಿದ್ದು. ಅಲ್ಲಿಂದ ನೀರು ಇಲ್ಲಿದ್ದನೇ ಪಾಸ್ ಆಗೋದು. ಸೊ ಒನ್ಸ್ ಎಲ್ಲ ಹೋಲ್ಗೆಲ್ಲ ಹೊಡ್ಕೊಂಡು ಆದಮೇಲೆ ಇವಾಗ ಫಿಲ್ಟ್ರ್ ಮಾಡೋಕ್ಕೆ ಏನಾದ್ರು ಬೇಕಲ್ಲ. ಸೊ ಯಾರ ಹತ್ರ ನೈಲಾನ್ ಮೆಶ್ ಇರುತ್ತಲ್ಲ, ಅವರು ನೈಲಾನ್ ಮೆಶ್ನ ಒಂದು 6 ಇಂದ 7 ಸುತ್ತು ಸುತ್ಬೋದು. ಇಲ್ಲಪ್ಪ ನಾವು ಚೀಪ್ ಆ್ಯಂಡ್ ಬೆಸ್ಟಲ್ಲೇ ಮುಗಿಸ್ಬೇಕು ಅಂತಂದರೆ ಮನೇಲಿ ಇರುವಂಥ ಒಂದು ವೇಸ್ಟೇಜ್ ಸೀರೆನ ಏನಿರುತ್ತಲ್ಲ, ಈ ರೀತಿ ಇರೋ ಸೀರೆ ಇರಬೇಕು, ಕಾಟನ್ ಆಗಿರಬಾರ್ದು. ಈ ರೀತಿ ಅನ್ನೋ ಒಂದು ಸೀರೆನ ತೊಗೊಂಡ್ಬಿಟ್ಟು ಒಂದು 6 ಇಂದ 7 ಸರಿ 7 ಸುತ್ತು ಸುತ್ತಿದರೆ ಈ ರೀತಿ ರೆಡಿ ಆಗುತ್ತೆ. ಸೀರೆನ ಸುತ್ತಾದಮೇಲೆ ನೋಡಿರಿ, ಮೊದ್ಲು ಹೆಂಗಿತ್ತು, 2 ಪೈಪ್ ತೊಗೊಂಡಿದ್ದೀವಿ ನಾವು 2 ಫಿಲ್ಟರ್ ಮಾಡೋಕ್ಕೋಸ್ಕರ. ಮೊದ್ಲು ಹೆಂಗಿತ್ತು, ಇವಾಗ ಹೆಂಗಾಗಿದೆ ಅಂತ ಹೇಳ್ಬಿಟ್ಟು 6 ಇಂದ 7 ಸರಿ ಸುತ್ತಬಿಟ್ಟು ಅದಕ್ಕೆ ನೀವು ಟ್ಯಾಗ್ ಇದ್ದರೆ ನೈಲಾನ್ ಟ್ಯಾಗ್ ಥ್ರೂ ಕಟ್ಬೋದು. ಇಲ್ಲ ಅಂತಂದರೆ ನೀವು ನಾರ್ಮಲ್ ತಂತಿ ಇರುತ್ತಲ್ಲ, ತಂತಿಯಿಂದ ನೀಟಾಗಿ 6-6 ಇಂಚು ಒಂದೊಂದು ನೀವು ಕಟ್ತಾ ಹೋದರೆ ಟೈಟಾಗಿ ಕೂತ್ಕೊಳ್ಳುತ್ತೆ. ಸೊ ಎಲ್ಲ ರೆಡಿ ಆದಮೇಲೆ ಈ ರೀತಿ ಫಿಲ್ಟ್ರು ಮಾಡ್ಕೊಳ್ಳೋಕ್ಕೆ ಈ ಪೈಪು ರೆಡಿ ಆಗುತ್ತೆ. ಇದನ್ನು ಟೆಸ್ಟ್ ಮಾಡೋಕ್ಕೋಸ್ಕರ ನಾನು ನಿಮ್ಗೆ ತೋರಿಸ್ತಿದ್ದೀನಿ. ಇವಾಗ ಸದ್ಯಕ್ಕೇನು ಜೀವಾಮೃತ ಆ ಥರ ಏನು ಮಾಡಿ ಇಟ್ಕೊಂಡಿಲ್ಲ, ಡೈರೆಕ್ಟಾಗಿ ನೀರಲ್ಲಿ ಇಟ್ಟು ತೋರಿಸ್ತಿರೋದು ನೋಡ್ಬೋದು. ನೀವು ಒಳಗಡೆ ಇಟ್ಟಿದ ತಕ್ಷಣವೇ ನೀರು ಫಿಲ್ಟ್ರಾಗಿ ಒಳಗಡೆ ಹೋಗ್ಬಿಡುತ್ತೆ. ಸೊ ಈ ರೀತಿ ಅದು ಇವಾಗ 6ರಿಂದ 7 ಬಾರಿ 7 ಲೇಯರ್ ಸುತ್ತಿರ್ತೀವಲ್ಲ, ಆ ಸೀರೆ ಮುಖಾಂತರ ಇದು ಫಿಲ್ಟ್ರ್ ನೀಟಾಗಿಬಿಟ್ಟು ಒಳಗಡೆ ನೀರು ಬರುತ್ತೆ. ಸೊ ಇದನ್ನು ನಾವು ಇವಾಗೇನು ವೆಂಚೂರಿ ಇರುತ್ತಲ್ಲ, ಆ ವೆಂಚೂರಿ ಪೈಪ್ನ ಒಳಗಡೆ ಬಿಟ್ಬಿಟ್ಟು ಆರಾಮಾಗಿ ಡ್ರಿಪ್ನಲ್ಲಿ ಆರಾಮಾಗಿ ನಾವು ಕಳಿಸ್ಬೋದು. ಸೊ ಇದು ಇವತ್ತಿನ ವೀಡಿಯೋ ಆಗಿತ್ತು. ನೋಡ್ತಿರ್ಬೋದು, ನಾನು ಒಂದು ಫೋಟೋ ಹಾಕಿದ್ದೀನಿ ಫೈನಲಾಗಿ ಹೇಗೆ ರೆಡಿಯಾಗಿ ಕಾಣ್ತಾಯಿದೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ನಾವು ಈಸಿಯಾಗಿ ಇವಾಗ ನಾವು ಸೊಲ್ಯೂಷನ್ ಮಾಡ್ಕೊತೀವಿ. ಜೀವಾಮೃತ, ಗೋಕೃಪಾಮೃತ, ವೇಸ್ಟಿಂಗ್ ಆಫೀಸರ್ ಏನೇ ಇರಲಿ ಅದು. ಸೊ ಅದನ್ನು ಫಿಲ್ಟ್ರನ್ನ ಮಾಡಿ ಡ್ರಿಪ್ಪಲ್ಲಿ ಕೊಡೋಕ್ಕೋಸ್ಕರ ವೆಂಚೂರಿ ಥ್ರೂ ಇದನ್ನು ಮಾಡ್ಕೊಂಡು ಇಟ್ಕೊಂಡ್ರೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಮುಗಿಯುತ್ತೆ. ಆರಾಮ್, ಇದಕ್ಕೇನು ಜಾಸ್ತಿ ಖರ್ಚೇ ಮಾಡಿಲ್ಲ. ಹೆಂಗೂ ಪೈಪ್ಗಳೆಲ್ಲ ವೇಸ್ಟೇಜ್ ಮನೇಲಿ ಇದ್ದೇ ಇರುತ್ತೆ. ಸೊ ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ಮಾಡಿರೋದು ಇದು. ಇದರಿಂದ ಉಪಯೋಗ ಏನು ಅಂತಂದರೆ, ನಾವು ಏನೇ ಡ್ರಿಪ್ ಥ್ರೂ ಕೊಡಬೇಕಾದ್ರೆ ಅದು ಡ್ರಿಪ್ ಈ ಹೋಲ್ಸ್ ಏನಿರುತ್ತಲ್ಲ ಅದರಲ್ಲಿ ಸಿಕ್ಕಾಕೊಬಾರ್ದು. ಸಿಕ್ಕಾಕೊಂಡ್ರೆ ಸುಮ್ಮನೆ ನೀರು ಬ್ಲಾಕೇಜ್ ಆಗುವಂಥ, ಡ್ರಿಪ್ ಪೈಪ್ ಬ್ಲಾಕೇಜ್ ಆಗಿ ನೀರು ಬರ್ದಿರುವಂಥ ಚಾನ್ಸಸ್ ಇರುತ್ತೆ. ಸೊ ಅದನ್ನು ತಡೆಗಟ್ಟಲು ಆರಾಮಾಗಿ ಸ್ವಲ್ಪ ಫ್ರೀ ಮೇಂಟೆನೆನ್ಸ್ ಇರಲಿ ಡ್ರಿಪ್ ಇರಿಗೇಷನ್ದು ಅನ್ನೋ ಉದ್ದೇಶಕ್ಕೆ ಆರಾಮಾಗಿ ನಾವು ಫಿಲ್ಟ್ರ್ ಮಾಡಿಬಿಟ್ಟೆ ಏನೇ ಸೊಲ್ಯೂಷನ್ಸ್ ಇದ್ದರೂ ಅದನ್ನು ನಾವು ಕೊಟ್ಬಿಟ್ರೆ ಯಾವ ಚಿಂತೆಯೂ ಇರೋಲ್ಲ. ಅದಕ್ಕೋಸ್ಕರ ನಾವು ಈ ರೀತಿಯ ಒಂದು ಮಾಡ್ಕೊಂಡು ಇಟ್ಕೊಳ್ಳೋದು ಬೆಸ್ಟ್ ಅಂತ ನನಗನ್ಸುತ್ತೆ. ಇದು ಇವತ್ತಿನ ವೀಡಿಯೋ ಆಗಿತ್ತು. I think ಇದು ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತಿದ್ದೀನಿ. ಓಕೆ, ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you so much, take care, bye bye.